Haveri ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ಸವಣೂರು ರಸ್ತೆಯಲ್ಲಿರುವ ಬಸವರಾಜ ಬೊಮ್ಮಾಯಿ ಅವರ ನಿವಾಸದ ಸಭಾಭವನದಲ್ಲಿ ಮಾತೋಶ್ರೀ ಗಂಗಮ್ಮ ಸೋಮಪ್ಪ ಬೊಮ್ಮಾಯಿ ಟ್ರಸ್ಟ್ ವತಿಯಿಂದ ಮಾತೋಶ್ರೀ ಗಂಗಮ್ಮ ಸೋಮಪ್ಪ ಬೊಮ್ಮಾಯಿರವರ ತೊಂಬತ್ತೆರಡನೆಯ ಹುಟ್ಟುಹಬ್ಬದ ಅಂಗವಾಗಿ ಶಿಗ್ಗಾವಿ ಸವಣೂರು ವಿಧಾನಸಭಾ ಮತಕ್ಷೇತ್ರದ ಅತ್ಯುತ್ತಮ ಸಂಘ ಸಂಸ್ಥೆಗಳಿಗೆ ಏರ್ಪಡಿಸಿದ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಪ್ರಶಸ್ತಿ ಪ್ರದಾನವನ್ನು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಅವರು ನೆರವೇರಿಸಿದರು.
ನಾವೆಲ್ಲರೂ ಶುಭಾಶಯನ ಕೋರುವ ಮೂಲಕ ಚಪ್ಪಾಳೆ ಮುಖಾಂತರ ನಾವೆಲ್ಲರೂ ಕೂಡ ಅವರಿಗೆ ಅಭಿನಂದಿಸೋಣ.
ಈ ವೇಳೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡ ಅವರು, ಬಿಟೆಕ್ ಅಧಿಕಾರ ಮತ್ತು ಹಣ ಕಾಕ್ಟೈಲ್ ಇದ್ದ ಹಾಗೆ, ಅದರ ಹಿಂದೆ ಹೊರಟರೆ ಅದು ನಿಮಗೆ ನಶೆ ತರುತ್ತದೆ. ಇದೆಲ್ಲವನ್ನು ನಿಯಂತ್ರಣ ಮಾಡಿ ಸಮಾಜ ಸೇವೆ ಮಾಡಬೇಕು. ಜನರ ಸೇವೆ ಮಾಡದೆ ಅಧಿಕಾರಕ್ಕಾಗಿ ರಾಜಕಾರಣ ಮಾಡಿದರೆ ಶಾಶ್ವತ ಅಲ್ಲ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಅವರು ಅಭಿಪ್ರಾಯಪಟ್ಟಿದ್ದಾರೆ.
ಮನೆಗೆ ಓಡಾಡ್ತಾ ಇರ್ತೀನಿ. ಎಲ್ಲರೂ ಏನು ಸರ್ ಎಷ್ಟು ಸಿಂಪಲ್ ಆಗಿದ್ದಾರೆ ನೀವು? ನಾನು ಹೇಳಿದೆ, ನಾನು ಮೊದಲಿಂದ ಹೆಂಗಿದ್ದೀನಿ, ನಾನೇನು ವಿಶೇಷವಾಗಿ ಏನು ಸಿಂಪಲ್ ಆಗಿಲ್ಲ ಅಂತ. ಭಾಳ ಜನ ಅಧಿಕಾರ ಬಂದಾಗ ಭಾಳ ಥರದ ಜನ ಬೆನ್ನತ್ತಾರೆ. ನಮ್ಗೆ ನಮ್ಗೆ ಗೊತ್ತಿಲ್ಲದವರೆಲ್ಲ ಗುರ್ತಾಗ್ತಾರ, ನಮ್ಮ ಬೀಗರಿಲ್ದವರೆಲ್ಲ ಬೀಗರಾಗ್ತಾರ, ರಿಲೇಟಿವ್ಸ್ ಇಲ್ದವರೆಲ್ಲ ರಿಲೇಟಿವ್ಸ್ ಆಗ್ತಾರ, ಮಿತ್ರ ಇಲ್ದವ್ರು ಮಿತ್ರ ಆಗ್ತಾರ. ಅವ್ರ ಭೇಟಿಯಾಗಿದ್ರಿ ಅಂತ ಹ್ಞೂ ಬಂದು ಬಂದು ನನಗೆ ಹೇಳ್ತಿರ್ತಾರೆ. ಮುಖ್ಯಮಂತ್ರಿ ಆದಾಗ ನಾನು ಮಂತ್ರಿ ಇದ್ದಾಗಲೂ ಆಗಲಿ ಮುಖ್ಯಮಂತ್ರಿ ಇದ್ದಾಗಲೂ ಆಗಲಿ ನಾನು ಮನೆ ಚೇಂಜ್ ಮಾಡಿಲ್ಲ. ನೀವೆಲ್ಲ ಬಂದು ಹೋಗಿರಿ, ಅದ ಮನೆಗೆ ನಮ್ಮ ತಂದೆಯವರು ಕಟ್ಟಿಸಿದ ಮನೆಗೆ ಮುಖ್ಯಮಂತ್ರಿ ಇದ್ದಾಗ ಅದ ಮನೆಗೆ ಭಾಳ ಜನ ಹೇಳಿದ್ರು.
ಶಿಗ್ಗಾವಿ ಕ್ಷೇತ್ರದ ಜನರ ಪ್ರೀತಿಗೆ ತಲೆಬಾಗಿದ ಬೊಮ್ಮಾಯಿ ಅವರು, ನೀವೆಲ್ಲ ನಿಸ್ವಾರ್ಥ ಸಮಾಜ ಸೇವೆ ಮಾಡಿದ್ದೀರಿ. ರಾಜ್ಯ ಮಟ್ಟದ ಪ್ರಶಸ್ತಿ ಎಲ್ಲರಿಗೂ ಸಿಗುವುದಿಲ್ಲ. ನಮ್ಮದು ಅದಕ್ಕಿಂತ ಶ್ರೇಷ್ಠ ನಮ್ಮ ಪ್ರಶಸ್ತಿ ಅಂತ ಇದನ್ನು ಕೊಡುತ್ತಾ ಇದ್ದೇನೆ. ಜನರಿಗೆ ಸ್ಫೂರ್ತಿ ಕೊಡುವ ಕೆಲಸ ಕಾರ್ಯ ಮಾಡುತ್ತಾ ಬಂದಿದ್ದೇನೆ. ಶಿಗ್ಗಾವಿ ತಾಲೂಕಿನ ಜನರ ಋಣ ನಾನು ಸಾಯುವವರೆಗೂ ಮರೆಯುವುದಿಲ್ಲ. ನನಗೆ ಎಲ್ಲಿಯವರೆಗೂ ಶಕ್ತಿ ಇರುತ್ತದೆಯೋ ಅಲ್ಲಿಯವರೆಗೂ ನಿಮ್ಮ ಸೇವೆ ಮಾಡುತ್ತೇನೆ. ಪ್ರಶಸ್ತಿ ಪಡೆದ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳಿದರು.
ಹಾಂ, ಏ ಬರ.
ಭಾಳ ಚೆನ್ನಾಗಿ ಆಡಿದಾರೆ, ಭಾಳ ಚೆನ್ನಾಗಿ ಆಡಿದಾರೆ.
ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಭರತ್ ಬೊಮ್ಮಾಯಿ, ಶಿಗ್ಗಾವಿ ಮಂಡಳಿಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ವಿಶ್ವನಾಥ್ ಹರವಿ, ಸವಣೂರು ಮಂಡಳಿಯ ಅಧ್ಯಕ್ಷರಾದ ಶಿವಪುತ್ರಪ್ಪ ಕಲಕೋಟಿ ಸೇರಿದಂತೆ ಹಲವಾರು ಪ್ರಮುಖರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.